ಸರ್ಕಾರ ನೈತಿಕದಿಲ್ಲ ಇಲ್ಲ ಇದೆಲ್ಲ ಭ್ರಷ್ಟಾಚಾರ ಹಗರದಲ್ಲಿ ಸಿಲುಕಿದೆ ಆದರೆ ಸಿದ್ದರಾಮಯ್ಯ ಅವರು ಹಿಂದಿನ ಸಿದ್ದರಾಮಯ್ಯ ಆಗಿ ರಾಜೀನಾಮೆ ಕೊಟ್ಟು ಹೊಸ ಒಳ್ಳೆಯದು ಈ ಯಾಕಂದ್ರೆ ಅವ್ರಿಗೆ ಕಂಟ್ರೋಲ್ ತಪ್ಪಿದೆ ಅವ್ರು ಒಳ್ಳೆ ಮುಖ್ಯಮಂತ್ರಿ ಇದ್ರು ಅವ್ರಿಗೆ ಕಂಟ್ರೋಲ್ ತಪ್ಪಿದೆ ಇನ್ನು ಸುಧಾರಿಸ್ ಮಾಡಕ್ ಆಗೋದಿಲ್ಲ ಅದನ್ನ ಇದು ಡಿಸಾಲ್ವ್ ಮಾಡಿ ಎಲೆಕ್ಷನ್ ಒಳ್ಳೇದು ರಾಜ್ಯ ಅದಲ್ಲ ಸಿ ಡಿ ಸಿಂದ ಇಲ್ಲ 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 ಯಾರು ಯತ್ನ ರಮೇಶ್ ಜಾರಕಿಹೊಳಿ ವಿರುದ್ಧ ಅವರು ಕಾಂಗ್ರೆಸ್ ಪಕ್ಷ ವಿರುದ್ಧ ಮಾಡ್ತಿದ್ರು ಜಾರಕಿಹೊಳಿ ಕಾಂಗ್ರೆಸ್ ಪಕ್ಷ ವಿರುದ್ಧ ಮಾಡ್ತಾರೆ ಸಾಮೂಹಿಕ ನಾಯಕತ್ವ ಸಾಮೂಹಿಕ ನಾಯಕತ್ವ ಯಾರು ನೋಡ್ರಿ ಬಳ್ಳಾರಿ ಬಹಳ ಮುಖ್ಯವಾದ ವಿಷಯ ಮೂಡ ಹಗರ್ನ ವ್ಯಕ್ತಿರತವಾಗಿ ಒಂದು ಸಮುದಾಯದ ಪರವಾಗಿ ಸಮುದಾಯದ ಹಣವನ್ನು ನೂರು ಪರ್ಸೆಂಟ್ ದುರುಪಯಾಗಿದೆ ಎಸ್ ಸಿ ಎಸ್ ಟಿ ಹಣ ಗ್ರ್ಯಾಂಡ್ ಸ್ಟೀಮ್ ಬಳಸ್ಯಾರ ಇದು ದೊಡ್ಡ ಬಿಟ್ಟು ಮೂಡಾದ್ ಮಾಡಲಿ ಅಭ್ಯಂತರಲ್ಲ ಮೂಡಾಕದ ಮುಖ್ಯವಾದ ಎಸ್ ಸಿ ಎಸ್ ಟಿ ಹಣದ ಬಗ್ಗೆ ನಾವು ಹೋರಾಟ ಮಾಡಬೇಕಂತ ನಮ್ಮ ಮನವಿ ಇದೆ ಅದು ನೋಡೋಣ ನಾವು ಯಾವುದು ನೋಡ್ರಿ ಅದನ್ನು ಹೈಕಮಾಂಡ್ ಮನವರಿಕೆ ಮಾಡಬೇಕು ಅಪ್ಪ ಮಕ್ಕಳ ಬ್ಲಾಕ್ ಮೇಲ್ ಹೊರಗೆ ಬರ್ಬೇಕಾದ್ರೆ ಒಂದು ಒಂದು ಮಾಡಿ ಮನವಿ ಮಾಡಬಹುದು ಅಪ್ಪ ಮಕ್ಕಳನ್ನ ಕಪಿ ಮುಷ್ಟಿಯಿಂದ ಬ್ಲಾಕ್ ಮೇಲ್ ಪಕ್ಷ ಹೊರಗೆ ಬರ್ಬೇಕಾದ್ರೆ ಒಂದು ಐತಿಹಾಸಿಕ ನಿರ್ಣಯ ತೋಬೇಕು ಮನವಿ ಮಾಡ್ತೀವಿ ನಾವು